ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಂಸ್ಕೃತ ಬಾಂಧವರೇ ಹಾಗೂ ಕೇಳುಗ ಬಾಂಧವರೇ, ಸಂಸ್ಕೃತ ಭಾಷೆಯ ವಿಶೇಷತೆ ಎಂಥದ್ದು ಅನ್ನುವಂಥದ್ದನ್ನು ಒಬ್ಬ ಕವಿ ಒಂದು ಶ್ಲೋಕದ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ಆ ಕವಿಗೆ ಮನಃಪೂರ್ವಕವಾಗಿ ನಮಸ್ಕಾರ ಮಾಡ್ತಾ ಆ ಶ್ಲೋಕ ಮತ್ತು ಸಂಸ್ಕೃತ ಭಾಷೆಯ ವೈಶಿಷ್ಟ್ಯವನ್ನು ಕುರಿತು ಈ ಒಂದು ಸಣ್ಣ ವಿಡಿಯೋ ಮುಖಾಂತರ ತಮ್ಮೊಂದಿಗೆ ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಂಗ್ಲೀಷ್ ಭಾಷೆ ಜಗತ್ತಿನ ಅತ್ಯಂತ ಪ್ರಸಿದ್ಧವಾದಂತಹ ಭಾಷೆ ಅಂತ ಅನ್ನಿಸ್ಕೊಂಡಿದೆ. ಇಂಗ್ಲೀಷ್ ಇಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನುವಂತಹ ಮಟ್ಟಕ್ಕೆ ನಾವಿಂದು ಬಂದಿದ್ದೀವಿ. ಆದರೆ ಸಂಸ್ಕೃತ ಭಾಷೆ ಅನ್ನುವಂಥದ್ದು ಎಂತಹ ವೈಜ್ಞಾನಿಕವಾದಂತಹ ಭಾಷೆ, ಅದರ ಅರಿವು ನಮಗೆ ಇಲ್ಲದ್ದರಿಂದ ಬಹಳಷ್ಟು ಜನ ಸಂಸ್ಕೃತವನ್ನು ಜರಿಯುವಂತಹ ಕೆಲಸ ಮಾಡ್ತಾರೆ. ಹಾಗಾಗಿ ಸಂಸ್ಕೃತದ ಒಂದು ಹಿರಿಮೆಯನ್ನು ತೋರಿಸ್ಲಿಕ್ಕಾಗಿ ಒಂದು ಸಣ್ಣ ಉದಾಹರಣೆ ಆಂಗ್ಲ ಭಾಷೆಯಿಂದ ತಗೊಂಡ್ಕೊಂಡಿರುವಂಥದ್ದು. ಒಂದು ಬಹಳ ಪ್ರಸಿದ್ಧವಾದಂತಹ ವಾಕ್ಯ ಇದೆ, the quick brown fox jumps over a lazy dog ಅಂತ. ಈ ವಾಕ್ಯದಲ್ಲಿ ಇಂಗ್ಲೀಷ್ ಭಾಷೆಯಲ್ಲಿರುವಂತಹ ಎಲ್ಲ ವರ್ಣಮಾಲೆಯ ಅಕ್ಷರಗಳು, ಅಂದರೆ ಇಂಗ್ಲೀಷ್ ಆಲ್ಫಾಬೆಟ್ಸ್ ಎಷ್ಟಿದೆ ಅಂತ ಕೇಳಿದ್ರೆ ಇಪ್ಪತ್ತಾರು. ಆ ಇಪ್ಪತ್ತಾರು ಅಕ್ಷರಗಳು ಮಾತ್ರ ಇಂಗ್ಲೀಷಲ್ಲಿರುವಂಥದ್ದು. ಈಗ ನಾನು ಓದಿದಂತಹ ಈ ಸೆಂಟೆನ್ಸಲ್ಲಿ ಅಥವಾ ಈ ವಾಕ್ಯದಲ್ಲಿ the quick brown fox jumps over a lazy dog, ಇದರಲ್ಲಿ ಒಟ್ಟು ಮೂವತ್ತ್ಮೂರು ಅಕ್ಷರಗಳನ್ನು ಬಳಸಲಾಗಿದೆ. ಅಂದರೆ ನಾಲ್ಕು ಬಾರಿ ಓ ಅನ್ನುವಂಥದ್ದನ್ನು ಮತ್ತು ಎ ಇ you are ಅನ್ನುವಂಥ ಅಕ್ಷರಗಳನ್ನು ತಲಾ ಎರಡು ಬಾರಿ ಬಳಸಲಾಗಿರುವಂಥದ್ದು. ಇಷ್ಟೇ ಅಲ್ಲ, ಈ ವಾಕ್ಯದಲ್ಲಿ ಅಕ್ಷರಗಳನ್ನು ಕ್ರಮಶಃ ಎ ಇಂದ ಜಡ್ವರೆಗೆ ಬಳಸಲಿಕ್ಕೆ ಸಾಧ್ಯ ಆಗಿಲ್ಲ. ಈ ವಾಕ್ಯ T ಇಂದ ಆರಂಭಗೊಂಡು G ಯಲ್ಲಿ ಕೊನೆಗೊಳ್ಳುತ್ತೆ. ಈಗ ನಾವು ಸಂಸ್ಕೃತದ ಒಂದು ಶ್ಲೋಕವನ್ನು ನೋಡೋಣ. ಕಖಗೀಘಾಂಚಿಚ್ಛೌಜಾಝಾಜ್ಞಾಜ್ಞೋಟೌಠೀಡಢಣಃ ತಥೋದಧೀನ ಪಫರ್ಭಾಭಿರ್ಮಯೋರಿಲ್ವಾಶಿಷಾಂ ಸಹ.
ಇದು ಹೇಳಲಿಕ್ಕೆ ಸ್ವಲ್ಪ ಉಚ್ಚಾರಣೆ ಕಷ್ಟ ಆಗಬಹುದು, ಆದರೆ ತುಂಬ ಅರ್ಥಬದ್ಧವಾದಂತಹ ಶ್ಲೋಕ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಪಕ್ಷಿಪ್ರೇಮಿ ಎನಿಸಿಕೊಂಡಂತಹ ಶುದ್ಧ ಬುದ್ಧಿಯ, ಇತರರ ಬಲವನ್ನು ಅಪಹರಿಸುವುದರಲ್ಲಿ ಪಾರಂಗತನಾದಂತಹ, ಶತ್ರುಗಳ ಸಂಹಾರದಲ್ಲಿ ಅಗ್ರಣೀಯಾದಂತಹ, ನಿಶ್ಚಲ ಮನಸ್ಸನ್ನು ಹೊಂದಿದಂತಹ, ಭಯವೇ ಇಲ್ಲದಂತಹ, ಮಹಾಸಾಗರವನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಹೊಂದಿರುವಂಥವನು ಯಾರು ಅಂತ ಕೇಳಿದ್ರೆ ಅವನೇ ಮಯ ಅಂತ ರಾಜನ ಹೆಸರು. ಇವನಿಗೆ ಶತ್ರುಗಳ ಆಶೀರ್ವಾದವೂ ಕೂಡ ಲಭಿಸಿದೆ ಅಂದರೆ ಅವನ ಪರಾಕ್ರಮ ಎಷ್ಟಿರಬಹುದು ಅಂತ ಈ ಶ್ಲೋಕದಲ್ಲಿ ಅವನ ಗುಣಗಾನಗಳನ್ನು ಮಾಡಲಾಗಿದೆ. ಈ ಶ್ಲೋಕದಲ್ಲಿ ಸಂಸ್ಕೃತ ವರ್ಣಮಾಲೆ ಎಲ್ಲ ಮೂವತ್ತ್ಮೂರು ವ್ಯಂಜನಾಕ್ಷರಗಳು ಕೂಡ ಇರುವಂಥದ್ದು. ಸಂಸ್ಕೃತ ಭಾಷೆಯಲ್ಲಿ ಒಟ್ಟು ನಲವತ್ತೆಂಟು ಅಕ್ಷರಗಳಿದೆ ವರ್ಣಮಾಲೆಯಲ್ಲಿ, ಅದರಲ್ಲಿ ಮೂವತ್ತ್ಮೂರು ವ್ಯಂಜನಾಕ್ಷರಗಳು. ಆ ಮೂವತ್ತ್ಮೂರು ವ್ಯಂಜನಗಳನ್ನು ಕೂಡ ಬಳಸಿದರೆ ಅದು ಕ್ರಮಬದ್ಧವಾಗಿ, ಯಾವುದೇ ಅಕ್ಷರ ಪುನರಾವರ್ತನೆಗೊಂಡಿಲ್ಲ, ಎರಡೆರಡು ಬಾರಿ ಬಂದಿಲ್ಲ. ಇದು ಸಂಸ್ಕೃತದಲ್ಲಿ ಮಾತ್ರ ಸಾಧ್ಯ ಇದೆ ಅನ್ನುವಂಥದ್ದನ್ನು ಹಿರಿಯರು, ವಿದ್ವಾಂಸರು, ಪಂಡಿತರು ನಮಗೆ ತಿಳಿಪಡಿಸಿದ್ದಾರೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಸಂಸ್ಕೃತ ಭಾಷೆಯನ್ನು ಗೌರವಿಸೋಣ, ಅದನ್ನು ಕಲಿಯುವಂಥವರಾಗೋಣ, ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹರಿ ಓಂ ತತ್ಸತ್.